ದಿಢೀರ್ ಕ್ಯಾರೆಟಿನ ಉಪ್ಪಿನಕಾಯಿ ತುಂಬಾನೇ ರುಚಿಯಾಗಿ ತಕ್ಷಣಕ್ಕೇನೆ ಮಾಡ್ಕೊಂಡು ತಿನ್ಬೋದು. ನಮಸ್ಕಾರ ಎಲ್ರಿಗೂ. ಒಂದು ಅರ್ಧ ಕೆಜಿ ಕ್ಯಾರೆಟ್ನ ಚೆನ್ನಾಗಿ ತೊಳೆದು ಒಣ ಬಟ್ಟೆಯಲ್ಲಿ ಒರೆಸಿ ಸಣ್ಣಗೆ ಉದ್ದುಗೆ ಹೆಚ್ಕೊಂಡು ಒಂದು ಮಿಕ್ಸಿಂಗ್ ಬೌಲ್ಗೆ ಹಾಕೊಂಡಿದ್ದೀನಿ. ಎರಡೂವರೆ ಸ್ಪೂನ್ ಅಷ್ಟು ಉಪ್ಪು, ಕಾಲ್ ಕಪ್ಪು ನಿಂಬೆ ರಸನ ಹಾಕಿ ಮಿಕ್ಸ್ ಮಾಡಿ ಎತ್ತಿಡ್ತಾ ಇದ್ದೀನಿ. ಬಾಣಲೆಗೆ ಒಂದ್ ಸ್ಪೂನ್ ಸಾಸಿವೆ, ಒಂದ್ ಸ್ಪೂನ್ ಮೆಂತ್ಯ, ಒಂದ್ ಸ್ಪೂನ್ ಜೀರಿಗೆನ ಹಾಕಿ ಸ್ವಲ್ಪ ಬಿಸಿ ಮಾಡ್ಕೊಂಡ ನಂತರ ಕಾಲ್ ಕಪ್ಪು ಕೊಬ್ಬರಿ ಪುಡಿನ ಹಾಕಿ ಒಂದೆರಡು ನಿಮಿಷ ಲೋ ಫ್ಲೇಮಲ್ಲೇನೆ ಹುರ್ಕೊಂಡಿದ್ದೀನಿ. ತಣ್ಣಗಾದ ನಂತರ ಒಂದ್ ಮಿಕ್ಸಿ ಜಾರ್ಗೆ ಹಾಕೊಂಡು ಎರಡ್ ಸ್ಪೂನು ಅಚ್ಕಾರದ ಪುಡಿ, ಕಾಲ್ ಸ್ಪೂನು ಅರಿಶಿನ ಪುಡಿನ ಹಾಕಿ ತರಿ ತರಿಯಾಗಿ ಪುಡಿನ ಮಾಡ್ಕೊಂಡಿದ್ದೀನಿ. ನಂತರ ಒಂದ್ ಬಾಣಲೆಗೆ ಕಾಲ್ ಕಪ್ಪು ಎಣ್ಣೆ, ಅರ್ಧ ಚಮಚ ಹಿಂಗು, ಅರ್ಧ ಚಮಚ ಸಾಸಿವೆನ ಹಾಕಿ ಸಿಡ್ಸ್ಕೊಂಡ ನಂತರ ನಿಂಬೆ ರಸ ಕಲಸಿಟ್ಟಂತಹ ಕ್ಯಾರೆಟನ್ನ ಹಾಕಿ ಹಾಗೆ ಕೈಯಾಡ್ಕೊಂಡ ನಂತರ ಪುಡಿ ಮಾಡಿಟ್ಟಂತಹ ಮಸಾಲೆನ ಹಾಕಿ ಚೆನ್ನಾಗಿ ಕೈಯಾಡ್ಕೊಂಡ ನಂತರ ಒಂದ್ ಮೂವತ್ ಸೆಕೆಂಡು ಲೋ ಫ್ಲೇಮಲ್ಲೇ ಮುಚ್ಚಿಟ್ರೆ ಮಸಾಲೆನೆಲ್ಲ ಕ್ಯಾರೆಟು ಚೆನ್ನಾಗಿ ಹೀರ್ಕೊಂಡಿರುತ್ತೆ. ಕೊಬ್ಬರಿ ಪುಡಿ ಬದಲಿಗೆ ಸಿಪ್ಪೆ ತೆಗ್ದಿರೋ ಕೊಬ್ಬರಿನೂ ಕೂಡ ಬಳಸ್ಬೋದು. ರುಚಿ ಅಂತೂ ಅದ್ಭುತ. ಹಾಗೆ ತಿನ್ಲಿಕ್ಕೆ ಚಪಾತಿ ರೊಟ್ಟಿಗೆ ನಂಚ್ಕೊಳ್ಳಿಕ್ಕೆ ತುಂಬಾನೇ ರುಚಿಯಾಗಿರುತ್ತೆ. Thank you so much for watching.